ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸ ಶ್ರವಣಕ್ಕೆ ಸ್ವಾಗತ. ಶ್ರೀರಾಮಚರಿತ ಮಾನಸವೆಂಬುದು ಹೇಗೆ ರಾಮನ ಕಥೆಯಾಗುತ್ತದೆ? ಹಿಂದಿನ ಭಾಗದಲ್ಲಿ ತುಳಸಿದಾಸರು ರಾಮಕಥೆಯ ಕಥಾವೈಭವವನ್ನು ವರ್ಣಿಸುತ್ತಾ, ಮುಂದೆ ಈ ಅಧ್ಯಾಯದಲ್ಲಿ ರಾಮಚರಿತ ಮಾನಸವು ಹೇಗೆ ಒಂದು ರಾಮನ ಕಥೆಯಾಗಿ ರೂಪುಗೊಂಡಿದೆ ಎಂಬುದನ್ನು ಇಲ್ಲಿ ನಿಮ್ಮೆದುರು ನಿರೂಪಿಸುತ್ತಿರುವರು. ತುಳಸಿದಾಸರ ಪ್ರಕಾರ ಶ್ರೀರಾಮ ಕಥೆಯು ಮಂದಾಕಿನಿ ನದಿ, ನಿರ್ಮಲವಾದ ಹೃದಯವೇ ಚಿತ್ರಕೂಟವು, ಗಾಢವಾದ ಪ್ರೇಮವೇ ಶ್ರೀ ಸೀತಾರಾಮರು ವಿಹರಿಸುವ ವನವಾಗಿದೆ. ಶ್ರೀರಾಮಚಂದ್ರನ ಚರಿತವು ಚಾರು ಚಿಂತಾಮಣಿ. ಅದು ಸತ್ಪುರುಷರ ಸದ್ಬುದ್ಧಿರೂಪಿ ಸ್ತ್ರೀಗೆ ಸುಂದರವಾದ ಶೃಂಗಾರ. ಶ್ರೀರಾಮನ ಗುಣಸಮೂಹವು ಜಗತ್ತಿಗೆ ಮಂಗಳವನ್ನು ಉಂಟು ಮಾಡುತ್ತದೆ. ಅದು ಮುಕ್ತಿ, ಧನ, ಧರ್ಮ ಹಾಗೂ ಪರಮಧಾಮವನ್ನು ಕರುಣಿಸುವಂತಹದು. ಜ್ಞಾನ, ವೈರಾಗ್ಯ ಮತ್ತು ಯೋಗಕ್ಕೆ ಇದು ಸದ್ಗುರುವು. ಸಂಸಾರವೆಂಬ ಭಯಂಕರ ರೋಗಕ್ಕೆ ದೇವವೈದ್ಯನಾದ ಅಶ್ವಿನಿ ಕುಮಾರರು. ಸೀತಾರಾಮನ ಪ್ರೇಮವನ್ನುಂಟು ಮಾಡುವುದರಲ್ಲಿ ಆ ಅಶ್ವಿನಿ ಕುಮಾರರು, ದೇವವೈದ್ಯರಾದ ಅಶ್ವಿನಿ ಕುಮಾರರು ತಂದೆ ತಾಯಿಗಳಿದ್ದಂತೆ. ಸಕಲ ವ್ರತ ಧರ್ಮ ನಿಯಮಗಳಿಗೆ ಈ ರಾಮಕಥೆಯು ಬೀಜರೂಪವಾದುದು. ಈ ರಾಮಕಥೆಯು ಪಾಪ, ಸಂತಾಪ, ಶೋಕ ಇವುಗಳನ್ನು ನಾಶ ಮಾಡುವ ಹಾಗೂ ಇಹಲೋಕ ಪರಲೋಕಗಳಲ್ಲಿ ಪ್ರಿಯ ಪಾಲಕರು, ಜ್ಞಾನವೆಂಬ ಭೂಪತಿಗೆ ಶೂರವೀರರಾದ ಮಂತ್ರಿಯು, ಲೋಭವೆಂಬ ಅಪಾರ ಸಮುದ್ರವನ್ನು ಒಣಗಿಸಲು ಅಗಸ್ತ್ಯ ಮುನಿಗಳಂತೆ ಇರುವರು. ಭಕ್ತರ ಮನೋರೂಪಿ ಅಡವಿಯಲ್ಲಿ ನೆಲೆಸಿರುವ ಕಾಮ, ಕ್ರೋಧ ಹಾಗೂ ಕಲಿಮಲವೆಂಬ ಆನೆಗಳಿಗೆ ಈ ರಾಮಕಥೆಯು ಸಿಂಹದ ಮರಿಗಳಿದ್ದಂತೆ. ಶಿವನಿಗೆ ಅದು ಪೂಜ್ಯ ಮತ್ತು ಪರಮಪ್ರಿಯ ಅತಿಥಿ. ದಾರಿದ್ರ್ಯವೆಂಬ ದಾವಾನಲವನ್ನು ನಂದಿಸುವುದರಲ್ಲಿ ಈಡೇರಿಸುವ ಕಾಮನೆಗಳನ್ನು ಈಡೇರಿಸುವ ಮೇಘಗಳಂತೆ, ವಿಷಯವೆಂಬ ಸರ್ಪದ ವಿಷವನ್ನು ಇಳಿಸುವ ಮಂತ್ರ ಹಾಗೂ ಮಹಾಮಣಿಯು, ಅಳಿಸಲು ಕಠಿಣವಾದ ಕೆಟ್ಟ ಹಣೆಯ ಬರಹವನ್ನು ಕೂಡ ತೊಡೆದು ಹಾಕುವಂತಹದು. ಮೋಹರೂಪಿ ಕತ್ತಲೆಯನ್ನು ಕಳೆಯುವುದರಲ್ಲಿ ಸೂರ್ಯ ಕಿರಣದಂತೆ, ಸೇವಕರೆಂಬ ಭತ್ತದ ಪೈರನ್ನು ಪೋಷಿಸುವ ಮೇಘ ಮಳೆಯಂತೆ, ಇದು ಬಯಸಿದ ವಸ್ತುಗಳನ್ನು ದಯಪಾಲಿಸುವ ದಿವ್ಯ ದೇವತರು. ಸೇವೆ ಮಾಡುವುದರಲ್ಲಿ ಹರಿಹರರಂತೆ ಸುಲಭ ಹಾಗೂ ಸುಖಕರ. ಸುಕವಿ ಎಂಬ ಶರದೃತುವಿನ ಮನವೆಂಬ ಆಕಾಶವನ್ನು ಬೆಳಗುವ ಉಡುಗಣದಂತೆ ರಾಮ ಭಕ್ತರಿಗಂತೂ ಇದು ಜೀವನ ಧನವೇ ಆಗಿದೆ. ಸಕಲ ವಿಧವಾದ ಸುಕೃತಗಳ ಫಲರೂಪಿ ಮಹಾಭೋಗಗಳಂತೆ ಇದು ಜಗತ್ತಿಗೆ ನಿಶ್ಚಲವಾದ ಹಿತವನ್ನುಂಟು ಮಾಡುವ ಸಾಧು ಸಂತರಂತೆ.
ಸೇವಕರ ಮನಮಾನಸಕ್ಕೆ ಮರಾಳದಂತೆ ಪವಿತ್ರ ಮಾಡುವುದರಲ್ಲಿ ಪಾವನ ಗಂಗಾತರಂಗ ಮಾಲೆಯಂತೆ ಇದೆ. ಶ್ರೀರಾಮನ ಗುಣಸಮೂಹವು ಕುಮಾರ್ಗ, ಕುತರ್ಕ, ಕೆಟ್ಟ ನಡತೆ ಮತ್ತು ಕಲಿಯುಗದ ಕಪಟ, ದಂಭ, ಪಾಷಂಡೀತನ ಮುಂತಾದವುಗಳನ್ನು ಸುಡುವುದರಲ್ಲಿ ಪ್ರಚಂಡ ಬೆಂಕಿಯಂತಿದೆ. ಶ್ರೀರಾಮನ ಚರಿತ್ರವು ಪೂರ್ಣ ಚಂದ್ರನ ಕಿರಣಗಳಂತೆ ಎಲ್ಲರಿಗೂ ಸುಖವನ್ನು ಉಂಟು ಮಾಡುವಂತಹುದು. ಅದರಲ್ಲೂ ಸಜ್ಜನರೆಂಬ ಕುಮುದಿನಿ ಹಾಗೂ ಚಕೋರ ಪಕ್ಷಿಯ ಚಿತ್ತಕ್ಕೆ ವಿಶೇಷ ಹಿತಕಾರಿ ಹಾಗೂ ಅತ್ಯಂತ ಲಾಭದಾಯಕವಾಗಿದೆ. ಪಾರ್ವತಿಯು ಶಿವನನ್ನು ಪ್ರಶ್ನಿಸಿದಾಗ ಶಂಕರನು ಆಕೆಗೆ ವಿಸ್ತಾರವಾಗಿ ಉತ್ತರ ರೂಪದಲ್ಲಿ ಹೇಳಿದುದನ್ನೇ ನಾನು ಒಂದು ವಿಚಿತ್ರವಾದ ಕಥಾ ಪ್ರಬಂಧವನ್ನಾಗಿ ರಚಿಸಿ ಹಾಡಿ ಹೇಳುತ್ತೇನೆ. ಈ ಕಥೆಯನ್ನು ಈ ಹಿಂದೆ ಕೇಳದವರು ಈಗ ಕೇಳಿ ಆಶ್ಚರ್ಯಪಡದಿರಲಿ. ಈ ಅಲೌಕಿಕ ಕಥೆಯನ್ನು ಜ್ಞಾನಿಗಳು ಕೇಳಿ ರಾಮನ ಕಥೆಗೆ ಮಿತಿಯೇ ಇಲ್ಲ, ಅದು ಅನಂತವಾಗಿದೆ ಎಂದು ಅರಿತು ಆಶ್ಚರ್ಯಪಡುವುದಿಲ್ಲ. ಅನೇಕ ರೀತಿಯಲ್ಲಿ ಶ್ರೀರಾಮನ ಅವತಾರವಾಗಿದೆ. ರಾಮಾಯಣಗಳು ಶತಕೋಟಿಗಳಿವೆ ಎಂದು ಅವರ ಮನಸ್ಸಿನಲ್ಲಿ ಇದರ ಬಗ್ಗೆ ನಂಬಿಕೆ ಇರುತ್ತದೆ. ಮಹಾಮುನಿಗಳು ಬೇರೆ ಬೇರೆ ಕಲ್ಪಗಳಲ್ಲಿ ಶ್ರೀಹರಿಯ ಸುಂದರ ಚರಿತ್ರವನ್ನು ವಿಧ ವಿಧವಾಗಿ ಹಾಡಿದ್ದಾರೆ ಎಂದು ಅರಿತು ಮನದಲ್ಲಿ ಸಂದೇಹ ಪಡಬೇಡಿ. ಪ್ರೇಮಾದರಗಳಿಂದ ಈ ಕಥೆಯನ್ನು ಆಲಿಸಿರಿ. ಶ್ರೀರಾಮಚಂದ್ರನು ಅನಂತ, ಅವನ ಗುಣಗಳು ಅನಂತ, ಅವನ ಕಥಾವಿಸ್ತಾರವೋ ಅಪರಿಮಿತ, ಅಸೀಮ. ಆದ್ದರಿಂದ ನಿರ್ಮಲ ವಿಚಾರವುಳ್ಳವರು ಈ ಕಥೆಯನ್ನು ಕೇಳಿ ಹುಬ್ಬು ಹಾರಿಸುವುದಿಲ್ಲ. ಈ ವಿಧವಾಗಿ ಎಲ್ಲ ಸಂದೇಹವನ್ನು ನಿವಾರಿಸಿ ಶ್ರೀ ಗುರುವಿನ ಪದ ಪಂಕಜದ ಧೂಳನ್ನು ತಲೆಯ ಮೇಲೆ ಮುಡಿದುಕೊಂಡು ಕಥಾ ರಚನೆಯಲ್ಲಿ ಯಾವ ದೋಷವೂ ತಲೆದೋರದಿರಲೆಂದು ಮತ್ತೊಮ್ಮೆ ಕೈಮುಗಿದು ಎಲ್ಲರಿಗೂ ನಮಿಸುತ್ತೇನೆ. ಈಗ ನಾನು ಮಹೇಶ್ವರನನ್ನು ಸಾದರದಿಂದ ಶಿರಬಾಗಿ ಶ್ರೀರಾಮನ ಗುಣಗಳ ನಿರ್ಮಲ ಕಥೆಯನ್ನು ಹೇಳುತ್ತೇನೆ. ಶ್ರೀಹರಿಯ ಚರಣಗಳಲ್ಲಿ ಶಿರವನ್ನಿಟ್ಟು ಸಂವತ್ ಅಂದರೆ 1631 ವಿಕ್ರಮಶಕೆಯ ಪ್ರಕಾರ ಅಥವಾ ಕ್ರಿಸ್ತ ಶಕೆಯ ಪ್ರಕಾರ 1574ರಲ್ಲಿ ಈ ಪವಿತ್ರ ಕಥೆಯನ್ನು ಪ್ರಾರಂಭಿಸಿರುತ್ತೇನೆ. ಚೈತ್ರ ಮಾಸದ ಶುದ್ಧ ನವಮಿ ಮಂಗಳವಾರ ಅಯೋಧ್ಯ ನಗರದಲ್ಲಿ ಈ ಕಥಾರಚನೆಯು ಮೊದಲುಗೊಂಡಿತು. ಶ್ರೀರಾಮ ಜನ್ಮದ ದಿನ ಎಲ್ಲ ತೀರ್ಥಗಳು ಅಯೋಧ್ಯೆಗೆ ಬರುತ್ತವೆ ಎಂದು ವೇದಗಳು ಹೇಳುತ್ತವೆ. ಅಂದು ಅಸುರ, ನಾಗ, ಖಗ, ನರ, ಮುನಿ, ದೇವತೆ ಇವರೆಲ್ಲರೂ ಅಯೋಧ್ಯೆಗೆ ಬಂದು ರಘುನಾಯಕನ ಸೇವೆ ಮಾಡುತ್ತಾರೆ. ಸುಜನರು ಅವನ ಜನ್ಮದಿನೋತ್ಸವವನ್ನು ಆನಂದದಿಂದ ಆಚರಿಸುತ್ತಾರೆ. ಶ್ರೀರಾಮನ ಸುಂದರ ಕೀರ್ತಿಯನ್ನು ಗಾಯನ ಮಾಡುತ್ತಾರೆ. ಅಂದು ಸಜ್ಜನ ವೃಂದವು ಸರಯೂ ನದಿಯ ಪವಿತ್ರ ಜಲದಲ್ಲಿ ಮೀಯುತ್ತದೆ. ಹೃದಯದಲ್ಲಿ ಸುಂದರ ಶ್ಯಾಮಲ ಶರೀರ ಶ್ರೀ ರಘುನಾಥನನ್ನು ಧ್ಯಾನಿಸುತ್ತಾ ಅವನ ನಾಮವನ್ನು ಕೊಂಡಾಡುತ್ತಾರೆ.
ಸರಯೂ ನದಿಯ ದರ್ಶನ, ಸ್ಪರ್ಶನ, ಮಜ್ಜನ ಹಾಗೂ ಪಾಪಾನ ಪಾಪ ಪರಿಹಾರಿಯೆಂದು ವೇದ ಪುರಾಣಗಳು ಒಗಡಿಸುತ್ತವೆ. ಈ ನದಿಯು ಅತ್ಯಂತ ಪವಿತ್ರವಾದುದು. ಇದರ ಮಹಿಮೆ ಅನಂತ. ವಿಮಲಮತಿಯಾದ ಸರಸ್ವತಿಯೂ ಕೂಡ ಇದರ ಮಹಿಮೆಯನ್ನು ಬಣ್ಣಿಸಲಾರಳು. ಪರಮ ಶೋಭೆಗಳಿಗೆ ನಿಲಯವಾದ ಅಯೋಧ್ಯೆಯು ಶ್ರೀರಾಮನ ಪರಮಧಾಮವನ್ನು ಕರುಣಿಸುವಂತಹದು. ಇದು ಸಮಸ್ತ ಲೋಕಗಳಲ್ಲಿಯೂ ಪ್ರಸಿದ್ಧವು ಹಾಗೂ ಅತ್ಯಂತ ಪವಿತ್ರವಾದುದು. ಜಗತ್ತಿನಲ್ಲಿ ಅಂಡಜ ಅಂದರೆ ಮೊಟ್ಟೆಯಿಂದ ಹುಟ್ಟುವ ಪ್ರಾಣಿಗಳು, ಸ್ವೇದಜ ಅಂದರೆ ಬೆವರಿನಿಂದ ಹುಟ್ಟುವ ಪ್ರಾಣಿಗಳು, ಉದ್ಬಿಜ ಅಂದರೆ ಬೀಜದಿಂದ ಹುಟ್ಟುವ ವೃಕ್ಷಗಳು, ಜರಾಯುಜ ಅಂದರೆ ಪ್ರಾಣಿಯ ಶರೀರದಿಂದ ಗರ್ಭದಿಂದ ಹುಟ್ಟುವ ಪ್ರಾಣಿಗಳು. ಈ ರೀತಿ ನಾಲ್ಕು ಬಗೆಯ ಅನಂತ ಜೀವರಾಶಿಗಳಿವೆ. ಅವುಗಳಲ್ಲಿ ಯಾವುದೇ ಆಗಲಿ ಅಯೋಧ್ಯೆಯಲ್ಲಿ ಶರೀರ ತ್ಯಾಗ ಮಾಡಿದರೆ ಸಾಕು, ಅವುಗಳಿಗೆ ಪುನರ್ಜನ್ಮವಿಲ್ಲ. ಜನ್ಮ ಮೃತ್ಯು ಚಕ್ರದಿಂದ ಬಿಡುಗಡೆ ಹೊಂದಿ ಭಗವಂತನ ಪರಮಧಾಮದಲ್ಲಿ ವಾಸಿಸುತ್ತಾರೆ. ಈ ಅಯೋಧ್ಯಾಪುರಿಯು ಎಲ್ಲ ರೀತಿಯಿಂದ ಮನೋಹರ, ಸಕಲ ಸಿದ್ಧಿಪ್ರದ, ಕಲ್ಯಾಣದ ಗಣಿ ಎಂದು ಭಾವಿಸಿ ನಾನು ಈ ನಿರ್ಮಲ ಕಥೆಯನ್ನು ಪ್ರಾರಂಭಿಸಿರುವೆ. ಇದನ್ನು ಆಲಿಸುವುದರಿಂದ ಕಾಮ ಮದ ಜಂಭಗಳು ಅಳಿದು ಹೋಗುತ್ತವೆ. ಇದರ ಹೆಸರು ರಾಮಚರಿತಮಾನಸ. ಇದನ್ನು ಕಿವಿಯಾರೆ ಕೇಳಿದ ಕೂಡಲೇ ಶಾಂತಿ ದೊರೆಯುತ್ತದೆ. ದಾವಾನಲವೆಂಬ ವಿಷಯ ವಾಂಛೆಗಳಲ್ಲಿ ಮಲಮಲನೆ ಮರುಗುವ ಮನಸ್ಸೆಂಬ ಆನೆಯು ಈ ರಾಮಚರಿತವೆಂಬ ಮಾನಸ ಸರೋವರದಲ್ಲಿ ಮುಳುಗಿದಾಗಲೇ ಪ್ರಶಾಂತಿಯನ್ನು ಪಡೆದುಕೊಂಡೀತು. ಈ ರಾಮಚರಿತ ಮಾನಸವು ಮುನಿಗಳಿಗೆ ಪ್ರಿಯವಾಗಿದೆ. ಇಂತಹ ಸುಂದರ ಪವಿತ್ರ ಮಾನಸವನ್ನು ಶಿವನು ರಚಿಸಿದನು. ಇದು ತ್ರಿವಿಧ ದೋಷಗಳನ್ನು, ದುಃಖಗಳನ್ನು, ದಾರಿದ್ರ್ಯಗಳನ್ನು ಹಾಗೂ ಕಲಿಕಲ್ಮಶಗಳನ್ನು, ಎಲ್ಲ ಪಾಪಗಳನ್ನು ನಾಶ ಮಾಡುವಂತಹುದು. ಮಹಾದೇವ ಶ್ರೀ ಶಿವನು ಇದನ್ನು ರಚಿಸಿ ತನ್ನ ಮನದಲ್ಲೇ ಇರಿಸಿಕೊಂಡನು. ಸಕಾಲದಲ್ಲಿ ಅದನ್ನು ಪಾರ್ವತಿಗೆ ನಿರೂಪಿಸಿದನು. ಇದರಿಂದ ಶಿವನು ತನ್ನ ಹೃದಯದಲ್ಲಿ ಕಂಡು ಹರ್ಷಿತನಾಗಿ ಇದಕ್ಕೆ ರಾಮಚರಿತಮಾನಸ ಎಂಬ ಚೆಲುವಾದ ಹೆಸರನ್ನು ಕೊಟ್ಟನು. ನಾನು ಇದೇ ಸುಖದಾಯಕ ಕಥೆಯನ್ನು ಹೇಳುತ್ತೇನೆ. ಸಜ್ಜನರೇ, ಆದರದಿಂದ ದತ್ತಚಿತ್ತರಾಗಿ ಇದನ್ನು ಆಲಿಸಿರಿ. ಹೀಗೆ ತುಳಸಿದಾಸರು ರಾಮಚರಿತಮಾನಸವೆಂಬ ಈ ಚರಿತ್ರೆಯು ರಾಮನ ಕಥೆಯಾಗಿ ಹೇಗೆ ರೂಪುಗೊಂಡಿತು ಎಂಬುದನ್ನು ತಿಳಿಸಿದ್ದಾರೆ. ಅದೇ ರೀತಿ ಮುಂದಿನ ಭಾಗದಲ್ಲಿ ಈ ರಾಮಚರಿತ ಮಾನಸದ ವೈಭವವನ್ನು ನಿರೂಪಿಸಲಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.